ಸರ್, ಅದೇ ಈ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನಲ್ಗೆ ಸ್ವಾಗತ. ಇಂದಿನ ನನ್ನ ವಿಡಿಯೋವನ್ನ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊಂತಾ ಇದ್ದೀನಿ, ದಯವಿಟ್ಟು ಯಾರು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದು ತುಂಬಾ ಇಂಪಾರ್ಟೆಂಟ್ ಇರೋ video ಆಗಿರುತ್ತೆ. ಯಾಕೆ ಅಂದ್ರೆ ನಾನು ಹೇಳ್ತಿರುವಂತಹ ಒಂದಿಷ್ಟು ವಿಷಯ ನಿಮಗೂ ಸಂಬಂಧಪಟ್ಟಿರೋದಾಗಿರುತ್ತೆ. ಈ ಒಂದು ಸಾಲಿನಲ್ಲಿ ನೀವು ಇರಬಹುದು, ಅದಕ್ಕೋಸ್ಕರ ಈ ತರದ ರಿಕ್ವೆಸ್ಟ್ ಆಗಿರುತ್ತೆ. ಮೊದಲಿಗೆ ನಾನು ಇವತ್ತು ಯಾವ ವಿಷಯ ಮಾತಾಡ್ತಿದ್ದೀನಿ ಅಂತ ಹೇಳ್ತೀನಿ. ಮಕ್ಕಳು ತಮ್ಮ ನೆಚ್ಚಿನ ಶಿಕ್ಷಕರ ಜೊತೆ ತಮ್ಮ ಮನಸ್ಸಿನ ಭಾವನೆಯನ್ನ ಶೇರ್ ಮಾಡ್ತಾರೆ. ಅದು ಮನೆ ಮಾಡೋದೇ ಮಾಡೋದಿಲ್ಲ. ಹಾಗಾಗಿ ನನ್ನ ಬಳಿ ನನ್ನ ಶಿಕ್ಷಕ ವೃತ್ತಿಯಲ್ಲಿ ಮಕ್ಕಳು ತಮ್ಮ ಪೋಷಕರ ಬಗೆಗಿನ ಒಂದಿಷ್ಟು ಅಸಮಾಧಾನವನ್ನ ಹೊರಹಾಕ್ತಾರೆ. ಈ ತರ ಆಗ್ತಿರತ್ತೆ ಮೇಡಮ್, ಮನೇಲಿ ಹೀಗಾಗತ್ತೆ, ನಾವ್ ಏನ್ ಮಾಡ್ಬಹುದು ಅಂತ ನಮ್ಮನ್ನೇ ಕೇಳ್ತಾರೆ. ಹಾಗಾಗಿ ಆ ಪೋಷಕರ ಲೀಸ್ಟ್ ನಲ್ಲಿ ನೀವು ಇದ್ರೆ ದಯವಿಟ್ಟು ತಿದ್ಕೊಳ್ಳೋ ಒಂದು ಪ್ರಯತ್ನ ಈ ಮೂಲಕ ಮಾಡಿ ಅಂತ ಕೇಳ್ಕೊಂತೀನಿ. ಯಾಕೆಂದ್ರೆ ನಾನು ಟೀಚಿಂಗ್ ಫೀಲ್ಡ್ ಅನ್ನ ತುಂಬಾ ಇಷ್ಟಪಟ್ಟು ಸೆಲೆಕ್ಟ್ ಮಾಡ್ಕೊಂಡಿರೋದಂತದ್ದು. ನಾನು ಶಿಕ್ಷೆ ಕೊಟ್ಟು ಮಕ್ಕಳನ್ನ ಶಿಕ್ಷಣ ಕೊಡ್ಬೇಕು ಅನ್ನೋ ಮನೋವೃತ್ತಿ ನನ್ನದಲ್ಲ. ಪ್ರೀತಿಯಿಂದ ಮಕ್ಕಳನ್ನ ಅವರಿಗೆ ಆ ಸಬ್ಜೆಕ್ಟ್ ಮೇಲೆ ಆಸಕ್ತಿ ಮೂಡಿಸಿ ಅವ್ರು ನಮ್ಮವ್ರನ್ನಾಗಿ ಮಾಡ್ಕೋಬೇಕೇ ವಿನಃ ಶಿಕ್ಷೆ ಕೊಟ್ಟು ಬೆದರಿಸಿ ಹೊಡೆದು ಬಡ್ದು ಮಾಡಿ ಶಿಕ್ಷೆ ಕೊಡಿದ್ರ ವಿರೋಧಿ ನಾನು. ನಾನು ಕೂಡ ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಶಿಕ್ಷೆ ಕೊಟ್ಟು ಪಾಠವನ್ನ ಮಾಡಿಲ್ಲ, ಮಾಡೋದು ಕೂಡ ಇಲ್ಲ. ಹಾಗಾಗಿ ನನ್ಗೆ ಕಾಲೇಜಲ್ಲಿ ಸ್ಕೂಲಲ್ಲಿ ಮಾಡಿದ ಅನುಭವ ಇರೋದ್ರಿಂದಾಗಿ ಮಕ್ಕಳ ಒಂದು ಮನಸ್ಥಿತಿ ಚೆನ್ನಾಗಿ ಅರ್ಥ ಆಗುತ್ತೆ. ಹಾಗಾಗಿ ವಿಡಿಯೋವನ್ನ ಮಾಡ್ತಿದ್ದೀನಿ, ದಯವಿಟ್ಟು ಕೊನೆ ತನಕ ನೋಡಿ. ಹಾ, ಒಂದ್ ಮಗು ಎಂಟನೇ ಕ್ಲಾಸು ಅನ್ಕೊಳ್ಳಿ, ಎಂಟರಿಂದ ನಾನು ಜಸ್ಟ್ ಸಿಕ್ಸ್ ಇಂದ ಅಪ್ ಟು ಟ್ವೆಲ್ತ್ ತನಕನು ಒಂದು ಮಾಡಿರುವ ಅನುಭವ, ಅಂದ್ರೆ ಅಂತ ಮಕ್ಕಳುಗಳನ್ನ ನಾನು ನೋಡಿದೀನಿ. ಆ ಒಂದ್ ಮಗು ಹೇಳುತ್ತೆ, ಯಾಕೆ ನಿನ್ನ ಪ್ರೋಗ್ರೆಸ್ ಈಗ ಕಡಿಮೆ ಆಗ್ತಿದೆ? ನಾವು ಕೇಳ್ತೀವಿ ಶಿಕ್ಷಕರು ಪೇರೆಂಟ್ಸ್ ಮೀಟಿಂಗ್ ದಿವಸ, ಯಾಕೆ ನಿನ್ನ ಬರ್ತಾ ಬರ್ತಾ ಪರ್ಫಾರ್ಮೆನ್ಸ್ ಕಮ್ಮಿ ಆಗ್ತಿದೆ, ಏನಾಗ್ತಿದೆ, ನಿನ್ಗೆ ಏನಾಗ್ತಿದೆ ಅಂತ ಕೇಳಿದಾಗ ಅವಳು ಹೇಳ್ತಾಳೆ, ಅಪ್ಪ ಅಮ್ಮ ಜಗಳ ಆಡ್ತಾರೆ ಮೇಡಮ್ ಮನೆಯಲ್ಲಿ, ನನ್ಗೆ ಮನೆಗ್ ಹೋದ್ರೇನೆ ಮನೆಗ್ ಹೋಗೋದಕ್ಕೆ ಮನ್ಸಾಗೋದಿಲ್ಲ, ಸಣ್ಣ ಪುಟ್ಟ ವಿಷಯಕ್ಕೂ ಕಿರ್ಚಾಟ ಕೂಗಾಟ ಮಾಡ್ತಾ ಇರ್ತಾರೆ, ಹೆಚ್ಚಿಗೆ ಹೇಳೋಕೋದ್ರೆ ನೀನ್ ಚಿಕ್ಕವಳು ನಿನ್ ಪಾಡಿ ಕೂತ್ಕೋ, ನಿಂಗೇನ್ ಗೊತ್ತಾಗತ್ತೆ ಅಂತ ಹೇಳ್ತಾರೆ. ಸ್ಕೂಲೇ ಇನ್ನೊಂದಿಷ್ಟು ಹೊತ್ತು ಇರ್ಬಾರ್ದಾ ಅನ್ನೋದು ಒಂದು ಮಗುವಿನ ಅಳಲು. ಮನೆಯಲ್ಲಿನ ಗಲಾಟೆಯನ್ನ ಅದಕ್ಕೆ ಸಹಿಸೋಕಾಗ್ತಿಲ್ಲ. ನಾವು ಅಪ್ಪ ಅಮ್ಮನ ಜಗಳದಲ್ಲಿ ಮಗು ಬಡವಾಯ್ತು ಅನ್ನೋ ಗಾದೆ. ಎರಡನೇದು, ಮನೆಯಲ್ಲಿ ಎಲ್ರು ಬ್ಯುಸಿ ಮೇಡಮ್, ಅಪ್ಪನೂ ಬ್ಯುಸಿ ಅಮ್ಮನೂ ಬ್ಯುಸಿ, ಬೆಳಿಗ್ಗೆ ಹೋಗ್ತಾರೆ ಸಂಜೆ ಬರ್ತಾರೆ. ನಾನು ಬೆಳಿಗ್ಗೆ ಸ್ಕೂಲಿಗೆ ಬರ್ತೀನಿ, ಟ್ಯೂಷನ್ ಮುಗಿಸ್ಕೊಂತೀನಿ, ಒಂದಿಷ್ಟು ಫ್ರೆಂಡ್ಸ್ ಮನೇಲಿ ನನ್ನನ್ನು ಬಿಡ್ತಾ ಇರೋದಕ್ಕೆ ಹೇಳ್ತಾರೆ, ಆಮೇಲೆ ಬಂದು ಕರ್ಕೊಂಡ್ ಬರ್ತಾರೆ, ಮತ್ತೆ ಮನೆಗ್ ಬರ್ತೀನಿ, ಹೋಮ್ವರ್ಕ್ ಮುಗಿಸ್ತೀನಿ, ಅವ್ರವ್ರ ಪಾಡಿಗೆ ಅವ್ರ ಕೆಲ್ಸದಲ್ಲಿ ಮತ್ತೆ ಬ್ಯುಸಿ ಆಗ್ತಾರೆ. ನಾವು ಒಬ್ರನ್ನೊಬ್ರು ಮಾತಾಡೋದಕ್ಕೆ ಸಿಗೋದಿಲ್ಲ. ಎರಡನೇ ಮಗು. ಮತ್ತೊಂದ್ ಮಗು ಹೇಳುತ್ತೆ, ನಮ್ಮ ಅಪ್ಪ ಅಮ್ಮ ನನ್ ಯಾವಾಗ್ಲೂ ಇನ್ನೊಬ್ಬರ ಜೊತೆ ಕಂಪೇರ್ ಮಾಡ್ತಾರೆ, ನೋಡು ಅವನು ನನ್ನ ಫ್ರೆಂಡ್ಸ್ ಮಗ ಎಷ್ಟು ಚೆನ್ನಾಗಿ ಓದ್ತಿದ್ದಾನೆ, ಅವನು ಟಾಪರ್ ಆಗಿದ್ದಾನೆ, ನಿನಗೇನ್ ಕಮ್ಮಿ ಮಾಡಿದೀವಿ, ಎಲ್ಲವನ್ನು ಕೊಟ್ಟಿದೀವಿ, ನೀನ್ ಯಾಕೆ ಓದ್ತಾ ಇಲ್ಲ, ನಿನಗೇನ್ ಪ್ರಾಬ್ಲಮ್ ಅಂತಾರೆ. ಇಲ್ಲ ಚಿಕ್ಕ ತಂಗಿ ಜೊತೆ ಕಂಪೇರ್ ಮಾಡ್ತಾರೆ, ಅವಳು ಓದ್ತಾ ಇಲ್ವಾ ನಿನಗೇನು ಅಂತ ಕೇಳ್ತಾರೆ. ಮೇಡಮ್ ನಾನ್ ಪ್ರಯತ್ನ ಪಡ್ತೀನಿ, ಹಾಗಂತ ನನ್ಗೆ ಇಷ್ಟದ ಸಬ್ಜೆಕ್ಟ್ ಅಲ್ಲಿ ಚೆನ್ನಾಗೇ ತೆಗಿತೀನಿ, ಕೆಲವೊಂದ್ ಸ್ವಲ್ಪ ಆಚೀಚೆ ಆಗುತ್ತೆ, ಅವ್ರು ಔಟ್ ಆಫ್ ಔಟ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ, ನನ್ನ ಹತ್ರ ಸಾಧ್ಯ ಆಗ್ತಿಲ್ಲ, ನನ್ನಲ್ಲಿ ನನಗೆ ಕೀಳರಿಮೆ ಸ್ಟಾರ್ಟ್ ಆಗ್ತಿದೆ, ನಾನು ಏನ್ ಮಾಡ್ಲಿ ಮೇಡಮ್? ಇದು ಮತ್ತೊಂದು ಮಗುವಿನ ಅಳಲು. ಹಾಗೆ ಇನ್ನೊಂದ್ ಮಗು ಹೇಳುತ್ತೆ, ನಾನು ಸಣ್ಣ ತಪ್ಪುಗಳನ್ನ, ಸಣ್ಣ ಪುಟ್ಟ ತಪ್ಪು ನನ್ನಿಂದನೂ ಆಗುತ್ತೆ ಮೇಡಮ್, ಅವಾಗ ಅದನ್ನ ನಿಧಾನವಾಗಿ ಕೂರಿಸ್ಕೊಂಡು ಹೇಳೋದಿಲ್ಲ, ಕಿರ್ಚಾಡ್ತಾರೆ, ಹೊಡೆಯೋದಕ್ ಬರ್ತಾರೆ, ನನಗೆ ಅದನ್ನ ಹೇಗ್ ಫೇಸ್ ಮಾಡೋದು ಗೊತ್ತಾಗ್ತಿಲ್ಲ ಅಂತ ಹೇಳಿ ಆ ಮಗು ಹೇಳುತ್ತೆ. ಹಾಗಾಗಿ ನನ್ ಮನ್ಸಲ್ಲಿದ್ರೆ ಏನನ್ನು ನಾನು ಹೇಳ್ಕೊಳ್ಳೋದಕ್ ಹೋಗಲ್ಲ ಅಪ್ಪ ಅಮ್ಮನ್ ಬಳಿ. ಅಪ್ಪ ಅಮ್ಮ ಅಂದ್ರೆ ನನ್ಗೆ ಅವ್ರೊಂಥರ ಡಿಸಿಪ್ಲಿನ್ ಆಗಿರೋ ಒಬ್ರು ಮಿಲಿಟರಿ ಅವ್ರ ತರ ಕಾಣಿಸ್ತಾರೆ ಅಂತ ಇನ್ನೊಂದ್ ಮಗು ಹೇಳುತ್ತೆ. ಹಾಗೆ ಆ ಇನ್ನೊಂದ್ ಮಕ್ಳು ಮಕ್ಳ ಸಮಸ್ಯೆ ಏನಿರುತ್ತೆ ಅಂದ್ರೆ, ನನಗೆ ಈ ಫೀಲ್ಡ್ ಅಂದ್ರೆ ಇಷ್ಟ ಮೇಡಮ್, ನನಗೆ ಸ್ಪೋರ್ಟ್ಸ್ ಅಲ್ಲಿ ನಾನು ಏನಾದ್ರೂ ಅಚೀವ್ ಮಾಡ್ಬೇಕಂತ ಅನ್ಕೊಂತಿದೀನಿ, ನನಗೆ ಕ್ರಿಕೆಟ್ ಇಷ್ಟ, ಫುಟ್ಬಾಲ್ ಇಷ್ಟ ಇಂತ ಹೇಳೋ ಮಕ್ಳು ಸಾಕಷ್ಟಿದ್ದಾರೆ. ಆದ್ರೆ ನಮ್ಮನೆಯಲ್ಲಿ ಅದಕ್ಕೆ ಇಲ್ಲ, ಫ್ಯೂಚರ್ ಇಲ್ಲ, ಹಾಗೆಲ್ಲ ಮಾಡೋದಕ್ಕಾಗಲ್ಲ, ಓದು ಅಂತ ಹೇಳಿ ಬಲವಂತವಾಗಿ ಓದಿಸ್ತಾರೆ. ಮುಂದೆ ಫ್ಯೂಚರ್ ಇಲ್ವಾ ಮೇಡಮ್, ಇದನ್ನ ಕೆರಿಯರ್ ಆಗಿ ತಗೊಂಡ್ ಹೋಗ್ಬೋದಾ ಅಂತ ಇನ್ನೊಂದಿಷ್ಟು ಮಕ್ಳು ಕೇಳ್ತಾರೆ. ಹಾಗೆ ಅಪ್ಪ ಅಮ್ಮ ಬ್ಯುಸಿ ಆಗಿರೋದ್ರಿಂದ ಮಕ್ಳ ಕ್ವಶನ್ ಏನು ಅಂದ್ರೆ, ನಿನಗೋಸ್ಕರ ದುಡಿತಾ ಇರೋದು, ಇದು ನಿನಗೋಸ್ಕರ ಮಾಡ್ತಿರೋದು ಅಂತಾರೆ. ಆಸ್ತಿ ಮಾಡ್ತಿದ್ದಾರೆ, ಎಲ್ಲವೂ ಮಾಡ್ತಿದ್ದಾರೆ, ಕೊಡದೆ ಇರೋದು ಒಂದೇ ಟೈಮು. ಸೊ ಆಸ್ತಿ ಇರುತ್ತೆ, ಎಲ್ಲವೂ ಇರುತ್ತೆ, ನಮ್ಗೆ ಕಷ್ಟ ಅಂದ್ರೆ ಏನು ಅಂತ ಗೊತ್ತಾಗ್ಬಾರ್ದು ಅಂತ ಬೆಳೆಸ್ತಿದಾರಂತೆ, ಅವ್ರು ಕಷ್ಟ ಪಟ್ಟಿದಾರಂತೆ, ನಿನ್ಗೆ ಆ ಕಷ್ಟ ಬರ್ಬಾರ್ದು ಬರ್ಬಾರ್ದು ಅಂತ ಬೆಳೆಸ್ತಿದೀನಿ ಅಂತ ಹೇಳ್ತಾರೆ. ಮೇಡಮ್ ಓದೋದು ಒಂಥರ ನಮ್ಗೆ ಕಷ್ಟನೇ ಅನ್ಸ್ತಿದೆ, ನಾನ್ ಯಾಕೆ ಮೇಡಮ್ ಓದ್ಲಿ, ಅವ್ರು ಮಾಡಿಟ್ಟಿರುವಂತ ಆಸ್ತಿನೇ ಇರುತ್ತಲ್ಲ, ಅದಂತೂ ಇಟ್ಕೊಂಡ್ರೆ ಸಾಕಲ್ಲ ಮೇಡಮ್, ಈ ಮ್ಯಾಥ್ಸು ಸೈನ್ಸು ಈ ಫಿಸಿಕ್ಸು ಇವನ್ ಬೈ ಹಾರ್ಟ್ ಮಾಡೋದು, ಲ್ಯಾಬ್ ಮಾಡೋದು ಯಾಕ್ ಬೇಕು ಮೇಡಮ್ ಅಂತ ಇಂಥ ತರ್ಲೆ ಕ್ವಶನ್ ಕೂಡ ಮಕ್ಳು ನಮ್ಮಲ್ಲಿ ಹಾಕ್ತಾರೆ. ಯಾವ ಕಷ್ಟವನ್ನ ಕೊಡ್ಬಾರ್ದು ಅನ್ನೋ ಪೇರೆಂಟ್ಸ್ ಒಂದಿಷ್ಟು ತಾವು ಕಷ್ಟ ಪಟ್ಕೊಂಡು ದಿನಂಪ್ರತಿ ತಮ್ಮ ಸಂಬಂಧ, ಗಂಡ ಹೆಂಡತಿ ಸಂಬಂಧವನ್ನು ಕೂಡ ಚೆನ್ನಾಗಿ ಇಟ್ಕೊಳ್ಳದೆ ಮಕ್ಳಿಗೋಸ್ಕರ ದುಡಿತಿರ್ತಾರೆ. ಮಕ್ಳು ಮಾತ್ರ ಈ ತರದ ಮಾನಸಿಕ ವೇದನೆಯನ್ನು ಅನುಭವಿಸ್ತಾರೆ. ಇದು ಯಾರಿಗೂ ಗೊತ್ತಾಗೋದೇ ಇಲ್ಲ. ಇದೆಲ್ಲವನ್ನ ನಾನು ಹೇಳಿ ಯಾವ ಪೋಷಕರ ಮನಸ್ಸಿಗೂ ನೋವು ಮಾಡೋ ಉದ್ದೇಶ ನಂದಿಲ್ಲ. ಒಂದು ಎಕ್ಸಾಂಪಲ್ ಹೇಳ್ತೀನಿ. ಒಂದ್ ಪೇರೆಂಟ್ಸ್ ಮೀಟಿಂಗ್ ಆಗ್ತಿರತ್ತೆ, ಆ ಸಮಯದಲ್ಲಿ ಆ ಮಗು marks ಕಮ್ಮಿ ತಗೊಂಡಾಗ ನಾವು ಕೇಳ್ತಾ ಇರ್ತೀವಿ, ನೋಡಿ ನಿಮ್ ಮಗಳು ಸ್ವಲ್ಪ marks ಈ ಬಾರಿ ಕಡಿಮೆ ಬಂದಿದೆ, ಏನಕ್ಕೆ, ಅವಳ ಹೆಲ್ತ್ ಇಶ್ಯೂಸ್ ಇದೆಯಾ ಅಥವಾ ಮನೇಲಿ ಏನಾದ್ರೂ ಸಮಸ್ಯೆನಾ, ಕ್ಲಾಸ್ ಅಲ್ಲಿ ಮಬ್ಬಾಗಿರ್ತಾಳೆ, ಡಲ್ ಆಗಿರ್ತಾಳೆ ಅನ್ನೋದಕ್ಕೆ ಅವರ ತಂದೆ marks ಕಮ್ಮಿ ಆಗಿರೋದನ್ನ ನೋಡಿ ಅಲ್ಲೇ ಅವಳನ್ನ ಶಿಕ್ಷಿಸ್ ಶಿಕ್ಷೆ ಕೊಡಕ್ ಹೋಗ್ತಾರೆ, ಅಂದ್ರೆ ಹೊಡೆಯೋದಕ್ಕೆ ಹೋಗ್ತಾರೆ. ಆ ಕ್ಷಣ ನನಗನ್ನಿಸ್ತು, ಆ ಮಗು ಯಾಕೆ ಅಷ್ಟು ಮಾರ್ಕ್ ಕಡಿಮೆ ತಗೊಂತಿದೆ, ಯಾಕೆ ಭಯ ಬೀಳ್ತಿದೆ ಅಂತ. ಮನೆಯಲ್ಲಿ ಈ ವಾತಾವರಣ ಇದ್ದಾಗ ಯಾವ ಸ್ಕೂಲಿಗೆ ಸೇರಿಸಿದ್ರೆ ಏನು ಬಂತು ಪ್ರಯೋಜನ ಹೇಳಿ? ಯಾವ ಸ್ಕೂಲಲ್ಲೂ ಏನು ಮಾಡೋದಕ್ಕಾಗಲ್ಲ. ಮನೆಯ ವಾತಾವರಣ, ಮನೆಯೇ ಮೊದಲ ಪಾಠಶಾಲೆ ಅಂತಾರಲ್ಲ, ಮನೆಯ ವಾತಾವರಣ ಚೆನ್ನಾಗಿದ್ದಾಗ ಮಕ್ಕಳು ಸ್ಕೂಲಲ್ಲಿ ಖುಷಿ ಖುಷಿಯಾಗಿ ಲವಲವಿಕೆಯಿಂದ ಇರ್ತಾರೆ. ಮನೆಗೆ ಹೋಗ್ಬೇಕು, ನನ್ನ ಅಪ್ಪ ಅಮ್ಮನ ಹತ್ರ ಮಾತಾಡ್ಬೇಕು, ಹೇಳ್ಬೇಕು, ಅವರ ಆಸೆನೇ ಬೇರೆ ಇರುತ್ತೆ. ಆದ್ರೆ ಮನೆಯ ವಾತಾವರಣ ಇಷ್ಟೊಂದು ಗಿಜಿ ಗಿಜಿ ಆಗಿದ್ದಾಗ ಮಕ್ಕಳ ಕಲಿಕೆಯಲ್ಲಿ ಕೂಡ ತುಂಬಾನೇ ಪರಿಣಾಮ ಬೀರುತ್ತೆ. ಇದನ್ನ ನಾವು ಅರ್ಥ ಮಾಡ್ಕೊಳ್ಳೋದೇ ಇಲ್ಲ.
ಈಗ ಟೋಟಲ್ ಆಗಿ ಹೇಳ್ಬೇಕಂದ್ರೆ ನಾವು ಮಾಡಬಾರದ, ಖಂಡಿತವಾಗಿ ಈ ಪೋಷಕರು ಮಾಡ್ಲೇಬಾರ್ದು ಯಾವ ಮಿಸ್ಟೇಕು, ಮಕ್ಕಳ ಮುಂದೆ ನಮ್ಮ ಪರ್ಸನಲ್ ವಿಷಯಗಳನ್ನ ಇಟ್ಕೊಂಡು ಗಲಾಟೆ ಮಾಡೋದು, ಕಿರ್ಚಾಡೋದು, ಕೂಗಾಡೋದು, ಮನಸ್ಸಿನ ಶಾ ಮನೆಯ ಶಾಂತ ವಾತಾವರಣನ ಹಾಳು ಮಾಡೋದು ಮಾಡಬಾರ್ದು. ಎರಡನೇದಾಗಿ ಮಕ್ಕಳನ್ನ ಇನ್ನೊಂದು ಮಗುವಿನ ಜೊತೆ ಕಂಪೇರ್ ಮಾಡೋದು, ಅದು ಕೂಡ ದೊಡ್ಡ ತಪ್ಪಾಗುತ್ತೆ. ಯಾಕೆಂದ್ರೆ ಒಂದು ಮಗುವಿನ ತರ ಇನ್ನೊಂದು ಮಗು ಇರೋದಿಲ್ಲ, ಅದನ್ನ ನಾವು ಅರ್ಥ ಮಾಡ್ಕೊಳ್ಬೋದು. ಕಂಪೇರ್ ಮಾಡಿದಾಗ ನಮ್ ಕೀಳರಿಮೆ ಸ್ಟಾರ್ಟ್ ಆಗುತ್ತೆ ಆ ಮಗುವಿನಲ್ಲಿ, ಅದು ದೊಡ್ಡ ತಪ್ಪು. ಮೂರನೇದಾಗಿ ಮಗುವಿನ ಆಸೆಗೆ ನಾವು ಸಹಕಾರ ಕೊಡ್ತಾ ಅದ್ರ ಜೊತೆಗೆ ಹೋಗ್ಬೇಕಾಗತ್ತೆ. ಹಾಗಂತ ಮಗು ಇಷ್ಟಪಟ್ಟಿದ್ದನ್ನೆಲ್ಲನೂ ಓದ್ಸೋದಕ್ಕಾಗೋದಿಲ್ಲ, ಹಾಗಂತ ಹೇಳಿ ಪೂರ್ತಿಯಾಗಿ ಬಿಡೋದಕ್ಕಾಗಲ್ಲ. ಓದಿನ ಜೊತೆ ಮಗುವಿಗೆ ಮ್ಯೂಸಿಕ್ ಇಷ್ಟ ಇದೆ, ಡಾನ್ಸ್ ಇಷ್ಟ ಇದೆ ಅಂದ್ರೆ ಅದನ್ನ ಸಪೋರ್ಟಿವ್ ಆಗಿ ಕಲಿಸುವ ಪ್ರಯತ್ನವನ್ನ ನಾವು ಮಾಡ್ಬೇಕು. marks ಕೇವಲ marks ಹಿಂದೆ ಬೀಳ್ಬಾರ್ದು. ಹಾಗೆಯೇ ಮಕ್ಳು ಮನೆಗ್ ಬಂದಾಗ ಸ್ಕೂಲಲ್ಲಿ ಇವತ್ ಏನಾಯ್ತು ಅನ್ನೋದು ಕೇಳೋದ್ರಿಂದ ಹಿಡಿದು ಮಗುವಿನ ಜೊತೆ ನಾವು ಜಾಸ್ತಿ ಸಮಯವನ್ನ ಕಳಿಬೇಕಾಗತ್ತೆ. ಇವೆಲ್ಲವೂ ನಾವು ಪೋಷಕರ ಮಾಡ್ಬೇಕಾದಂತ ಆದ್ಯ ಕರ್ತವ್ಯ ಆಗುತ್ತೆ. ಆಗ ಮಾತ್ರ ಮಗು ಕಲಿಕೆಯಲ್ಲಿ ಒಂದು ಉನ್ನತ ಮಟ್ಟಕ್ಕೆ ಅದು ಬರ್ಲಿಕ್ಕೆ ಸಾಧ್ಯ ಆಗತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಹಾಗೆಯೇ ಕೊನೆಯದಾಗಿ, ಹಸಿವಾದರೆ ಮಾತ್ರ ಆ ಊಟದ ರುಚಿ ನಮ್ಗೆ ಹಿತ ಅನ್ಸುತ್ತೆ. ಮಕ್ಳು ಓದ್ಬೇಕಂದ್ರೆ ಮಕ್ಳಿಗೂ ಆ ಪಾಠ ಇಷ್ಟ ಆಗ್ಬೇಕು, ಟೀಚರ್ ಇಷ್ಟ ಆಗ್ಬೇಕು, ಇವೆಲ್ಲವೂ ಕೂಡ ಬರುತ್ತೆ. ಇದರಲ್ಲಿ ನಮ್ಮ ಹೊಣೆಗಾರಿಕೆ ಕೂಡ ಇದೆ. ನಾವು ಆಸಕ್ತಿದಾಯಕವಾಗಿ ಪಾಠವನ್ನ ಮಾಡಿದಾಗ ಮಕ್ಳು ಕೂಡ ಇಂಟ್ರೆಸ್ಟಿಂಗ್ ಆಗಿ ಕಲಿತಾರೆ. ಸೊ ಇದನ್ ಕಲಿಯೋದ್ರ ಜೊತೆಗೆ ಮಕ್ಳು ಮನೆ ವಾತಾವರಣ ಕೂಡ ಚೆನ್ನಾಗಿರ್ಬೇಕಾಗತ್ತೆ. ಹಾಗಾಗಿ ನಾವು ಏನಾದ್ರೂ ಪೋಷಕರು ತಪ್ಪನ್ನ ಮಾಡ್ತಾ ಇದ್ರೆ ಖಂಡಿತವಾಗಿ ತಿದ್ಕೊಳ್ಳಿ. ಹಾಗೆ ಇನ್ನೊಂದು ವಿಷಯ, ಆ ನೈನ್ತ್ ಪೇರೆಂಟ್ಸ್ ಮೀಟಿಂಗ್ ಆಗ್ತಿರುವಾಗ ಒಂದು ಮಗುವಿನ ಮೇಲೆ ಶಿಕ್ಷೆ ಕೊಡೋದಕ್ಕೆ ಹೋಗ್ತಾರಲ್ಲ ಅವರ ತಂದೆ, ಆ ಮಗು ಏನ್ ಮಾಡಿರುತ್ತೆ, ಆ ಹುಡುಗಿ ಏನ್ ಮಾಡಿರ್ತಾಳೆ, ಮಗು ಅಂದ್ರೆ ಇಲ್ಲಿ ಮಗು ಅಲ್ಲ, ನಮ್ಗೆ ಎಲ್ಲ ಮಕ್ಳು ಮಗುವಾಗೆ ಕಾಣಿಸ್ತಾರೆ. ಆ ಆ ಹುಡುಗಿ ಏನ್ ಮಾಡ್ತಾಳೆ, ಚಿಕ್ಕ ವಯಸ್ಸು, ಏನು ಹದ್ನಾಲ್ಕು ಹದ್ನೈದು ವರ್ಷ ಅನ್ಕೊಳ್ಳಿ, ಅವಳು ಒಂದ್ ಹುಡುಗನ ಆ ಇಷ್ಟಪಡ್ತಾ ಇರ್ತಾಳೆ ಅಂತ ಹೇಳಿದ್ರೆ, ಮನೆಯಲ್ಲಿ ಇಂತಹ ಒಂದು ಸ್ಟ್ರಿಕ್ಟ್ ಆಗಿರೋ ವಾತಾವರಣ ಇದ್ದು ತನ್ನ ಮನ್ಸಿನ ಭಾವನೆನ ಹೇಳ್ಕೊಳಕ್ ಆಗಲ್ಲ ಅಂದಾಗ ಅದು ಆಟೋಮೆಟಿಕ್ ಏನ್ ಮಾಡ್ತಾರೆ ಮಕ್ಳು ಫ್ರೆಂಡ್ಶಿಪ್ ಅನ್ನ ಹುಡುಕ್ತಾರೆ. ಆ ಫ್ರೆಂಡ್ ಅನ್ನೋದು ಮುಂದೆ ಆ ಪ್ರೀತಿ ಪ್ರೇಮದ ಬಲೆಯಲ್ಲಿ ಬೀಳುವಂತ ಸಾಧ್ಯತೆಗಳಿರುತ್ತೆ. ಆಮೇಲೆ ಓಡ್ಕೊಂಡ್ ಬರ್ತಾರೆ ಪೇರೆಂಟ್ಸ್, ಅಯ್ಯೋ ನಮ್ಮ ಮಕ್ಳು ಈ ಕತೆ ಹೀಗಾಯ್ತು ಅಂತ ಹೇಳಿ. ಇದಕ್ ಕಾರಣ ಯಾರು? ಯಾವಾಗ ಹುಡ್ಕೊಂಡ್ ಹೋಗ್ತಾರೆ? ನೀವೇ ಎಲ್ಲ ಪ್ರೀತಿಯನ್ನ ನಿಮ್ಮಲ್ಲೇ ಸಿಕ್ಕಿದಾಗ ಆ ರೀತಿ ಅದ ಏನ್ ಹೇಳ್ತಾರೆ, ದಾರಿ ತಪ್ಪೋದಕ್ಕೆ ಅಷ್ಟೊಂದು ಸಾಧ್ಯತೆ ಆಗೋದಿಲ್ಲ. ಹಾಗಂತ ಹೇಳಿ ಒಂದು ವಯಸ್ಸು ಆದ್ಮೇಲೆ ಒಂದು ಪ್ರಕೃತಿ ಸಹಜ ಪ್ರೀತಿ ಪ್ರೇಮ ಅದು ಅದು ಎಷ್ಟಲ್ಲಿ ಬರುವಂತದ್ದು. ಈಗ ಓದೋ ವಯಸ್ಸಿನಲ್ಲಿ ಮಕ್ಳು ಹಾದಿ ತಪ್ತಾರಂದ್ರೆ ಎಲ್ಲೋ ಏನೋ ಒಂದು ಇಷ್ಟು ಮಿಸ್ಟೇಕ್ ನಮ್ ಕಡೆಯಿಂದ ಆಗ್ತಿದೆ ಅನ್ನೋದು ಮಾತ್ರ ನಾನು ಸಾರಾಸಗಟವಾಗಿ ಹೇಳ್ತೀನಿ. ಹಾಗಾಗಿ ಹಿಂದೆ ಹುಷಾರಾಗಿರಿ, ಸ್ವಲ್ಪ ಮಕ್ಕಳ ಮೇಲೆ ಕೇರ್ಫುಲ್ ಆಗಿರಿ. ಕೆಟ್ಟ ಫ್ರೆಂಡ್ಸ್ ಅನ್ ಮಾಡ್ಕೊಳ್ಳುವಂತದ್ದಾಗಿರುತ್ತೆ, ಲವ್ ಅಂತ ಹಿಂದೆ ಹೋಗೋದಾಗಿರುತ್ತೆ. ಮನೆಯೆಲ್ಲ ವಾತಾವರಣ ಈ ತರ ಇದ್ದಾಗ ಮಾತ್ರ ಮಕ್ಕಳು ದಾರಿ ತಪ್ತಾರೆ. ಸೊ ಹಾಗಾಗಿ ಈ ವಿಷಯವನ್ನ ನಿಮ್ ಜೊತೆ ಶೇರ್ ಮಾಡ್ಕೋಬೇಕಂತ ಹೇಳಿ ಈ ವಿಡಿಯೋವನ್ನ ಮಾಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡೋದಕ್ಕಾಗಿ ಧನ್ಯವಾದಗಳು.